ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಗುರು ಸಂಚಾರ ಫಲ ಮಿಥುನ ರಾಶಿಯ ಮೇಲೆ ಏನು ಪ್ರಭಾವ ಅನ್ನುವಂಥ ವಿಷಯವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಸದ್ಗುರುವೇ ನಮಃ. ಓಂ ಸದ್ಗುರುವೇ ನಮಃ. ಓಂ ಸದ್ಗುರುವೇ ನಮಃ. ನಿಜವಾದ ಸದ್ಗುರು ಗುರುಗಳು ಬೇಕಾದಷ್ಟು ಇರ್ಬೋದು, ಎಷ್ಟೋ ಜನ ಸದ್ಗುರು ಅಂತ ಹೇಳ್ಕೋಬಹುದು. ನಿಜವಾದ ಸದ್ಗುರು ಆ ಶಿವ ಒಬ್ಬನೇ ನಿಜವಾದ ಸದ್ಗುರು. ಮಿಥುನ ರಾಶಿಗೆ 14 ಮೇ 2025 ರಾತ್ರಿ 10:36ಕ್ಕೆ ದೇವಗುರು ಬೃಹಸ್ಪತಿ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ತಾನೆ. ಮಿಥುನ ರಾಶಿಗೆ ಗುರು ಸಂಚಾರ ಆಗಕ್ಕೆ ತಗೊಳ್ಳುವಂತ ಸಮಯ ಎಷ್ಟು? 12 ವರ್ಷ. ಗುರು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಆಗಕ್ಕೆ ತಗೊಳ್ಳುವಂತ ಸಮಯ ಎಷ್ಟು? 1 ವರ್ಷ. ಈಗ ಮಿಥುನ ರಾಶಿಗೆ ಆಗ್ಲೇ 12 ವರ್ಷದ ಮುಂಚೆ ಬಂದಿದ್ದ, ಈಗ ಮತ್ತೆ 12 ವರ್ಷದ ನಂತರ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ದೇವಗುರು ಬೃಹಸ್ಪತಿ, ಶನಿ, ರಾಹು, ಕೇತು ಇವರೆಲ್ಲ ದೀರ್ಘಕಾಲದ ಫಲವನ್ನ ಕೊಡುವಂತಹ ಗ್ರಹಗಳು. ಯಾಕೆಂದ್ರೆ ದೀರ್ಘಕಾಲವಾಗಿ ಒಂದು ರಾಶಿಯಲ್ಲಿ ಸಂಚಾರ ಆಗ್ತಾರೆ. ಹಾಗಾದ್ರೆ ಮಿಥುನ ರಾಶಿಯವರಿಗೆ ನಿಮ್ಮ ಜನ್ಮ ರಾಶಿಗೆ ಗುರು ಸಂಚಾರ ಆಗ್ತಾ ಇದ್ದಾನೆ. ಗುರು ನಿಮ್ಗೆ ಎಷ್ಟನೇ ಮನೆ ಅಧಿಪತಿ? ಸಪ್ತಮಾಧಿಪತಿ ಮತ್ತು ದಶಮಾಧಿಪತಿಯಾಗಿ ನಿಮ್ಮ ಜನ್ಮ ರಾಶಿಗೆ ಸಂಚಾರ. ಹಾಗಾದ್ರೆ ಮಿಥುನ ರಾಶಿಯವರಿಗೆ ಗುರುಬಲ ಇಲ್ವಾ ಈ ವರ್ಷ? ಜನ್ಮ ಗುರು ಅಂದ್ರೆ ಏನು ನಿಮ್ಗೆಲ್ಲ ಪ್ರಶ್ನೆ ಇರುತ್ತೆ. ಅದೆಲ್ಲದಕ್ಕಿಂತ ಮುಂಚೆ ಮೊದಲು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಗುರು 2025ರಿಂದ 2032ವರೆಗೂ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾನೆ. ಗುರು ಅತಿಚಾರಿ ಅಂದ್ರೆ ಏನು? Fast moving, accelerated. ನೀವು ಬೈಕ್ ಓಡಿಸ್ಬೇಕಾದ್ರೆ ಆಕ್ಸಿಲರೇಷನ್ ಕೊಡ್ತೀರಾ, ಕಾರ್ ಓಡಿಸ್ಬೇಕಾದ್ರೆ ಬಲಗಾಲಲ್ಲಿ ಒತ್ತುತ್ತೀರಾ, ಅವಾಗ ಸ್ಪೀಡ್ ಆಗುತ್ತೆ ಕಾರ್ ಮೂವ್ಮೆಂಟ್. ಹಾಗೆ ಇಲ್ಲಿಂದ ಭೂಮಿಯಿಂದ ನೋಡಿದಾಗ ಗುರು ಮೂವ್ಮೆಂಟು ಫಾಸ್ಟ್ ಆಗುತ್ತೆ. ಒಂದೇ ವರ್ಷದಲ್ಲಿ 3 ರಾಶಿಯನ್ನು ಸಂಚಾರ ಆಗ್ತಾನೆ ದೇವಗುರು ಬೃಹಸ್ಪತಿ. ಯಾವ ರಾಶಿ? ವೃಷಭ ರಾಶಿ, ಮಿಥುನ ರಾಶಿ ಮತ್ತು ಕರ್ಕಾಟಕ ರಾಶಿ.
ಇದೇನಪ್ಪ ದೇವಗುರು ಅಂದ್ರೆ ಸ್ಲೋ ಅಂಡ್ ಸ್ಟಡಿ ಮೋಷನ್ ಇರಬೇಕು, ಫಾಸ್ಟ್ ಆಗಿ ಮೂವ್ ಆಗ್ತಾ ಇದ್ದಾನೆ ಅಂದ್ರೆ ಏನಾಗುತ್ತೆ? ಪ್ರಪಂಚದಲ್ಲೆಲ್ಲ ಧರ್ಮಸ್ಥಾಪನೆ ಆಗುತ್ತಾ? ವಿದೇಶಿಯರು ಪಾಶ್ಚಿಮಾತ್ಯರೆಲ್ಲ ಭಾರತ ದೇಶದ ಧರ್ಮದ ಕಡೆ ಆಕರ್ಷಣೆ ಆಗ್ತಾರಾ? ಪಾಶ್ಚಿಮಾತ್ಯ ದೇಶದಲ್ಲಿರುವಂತಹ ಪವರ್ ಕಮ್ಮಿಯಾಗಿ ಪೂರ್ವ ದಿಕ್ಕಿನಲ್ಲಿರುವಂತಹ ದೇಶಗಳಿಗೆ ಪವರ್ ಏನಾದ್ರೂ ಜಾಸ್ತಿ ಆಗುತ್ತಾ? ಇದೆಲ್ಲ ನಿಮ್ಮಲ್ಲಿ ಪ್ರಶ್ನೆ ಇರುತ್ತೆ. ಯಾಕೆಂದ್ರೆ ಈ ಗ್ರಹಗಳು ರಾಶಿ ಪರಿವರ್ತನೆ ಆಗ್ತದೆ. ಸರ್ವಸ್ಯ ಸರ್ವ ಎಲ್ಲ ಕೂಡ ಪ್ರಪಂಚದಲ್ಲಿರುವಂತ ಎಲ್ಲ ಪ್ರಾಣಿ ಪಕ್ಷಿ ಎಲ್ಲರೂ ಕೂಡ ಗ್ರಹಾಧೀನಂ, ಸರ್ವಸ್ಯ ಗ್ರಹಾಧೀನಂ, ಎಲ್ಲ ಕೂಡ ಗ್ರಹಗಳ ಅಂಡರ್ ಕಂಟ್ರೋಲ್ ಅಲ್ಲಿ ಇದೀವಿ. ಹಾಗಾದ್ರೆ ಪ್ರಪಂಚದಲ್ಲಿ ಏನಾಗ್ಬೋದು? ಗುರು ಅತಿಚಾರಿ ಯಾವಾಗಾಗಿದ್ದ? ಮಹಾಭಾರತ ಯುದ್ಧ ಆಯ್ತಲ್ಲ, ಅವಾಗ ಅತಿಚಾರಿಯಾಗಿದ್ದ. ಗುರು ಅತಿಚಾರಿ ಆದಾಗ ಏನಾಯ್ತು? ಧರ್ಮ ಸಂಸ್ಥಾಪನೆಗೋಸ್ಕರ ದೇವರು ಯಾರ ಜೊತೆ ಸೇರ್ಕೊಂಡ್ರು? ಪಾಂಡವರ ಜೊತೆ. ಪಂಚ ಪಾಂಡವರು ಬರೀ 5 ಜನ, ಕೌರವರು ಬೇಕಾದಷ್ಟು ಜನ. ಆದ್ರೆ ಧರ್ಮಕ್ಕೆ ಜಯ ಆಯ್ತು ಅನ್ನೋದನ್ನ ಮಹಾಭಾರತ ಯುದ್ಧದಿಂದ ತಿಳ್ಕೋಬಹುದು. ಕೊರೋನಾ ವೈರಸ್ ಬಂತು, ಅವಾಗ ಗುರು ಅತಿಚಾರಿಯಾಗಿದ್ದ. ನಾನು ಕೊರೋನಾ ವೈರಸ್ ಬರೋಕ್ಕಿಂತ ಮೊದಲೇ ನಿಮ್ಗೆಲ್ಲ ವಿಡಿಯೋ ಹೇಳಿದ್ದೆ, ಸಾಂಕ್ರಾಮಿಕ ರೋಗ 2020ರಲ್ಲಿ ಭಾರತ ದೇಶದಲ್ಲಿ ಬರುತ್ತೆ. ಯಾರ ನಮ್ಮ ಚಾನಲ್ಗೆ ಹೊಸಬ್ರು ಅಂದ್ರೆ ಹಳುಬ್ರು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನೋಟಿಫಿಕೇಶನ್ ಬೆಲ್ ಒತ್ತಿದ್ದೀರಾ, ಅವ್ರು ಯಾರು ವಿಡಿಯೋಗಳನ್ನ ನೋಡ್ತಾ ಬಂದಿದ್ದೀರಾ ಅಂತವ್ರಿಗೆಲ್ಲ ಗೊತ್ತಿದೆ ನಾನು ಹೇಳಿದಂಥ ಭವಿಷ್ಯ ಏನಾಯ್ತು. ಭಾರತ ದೇಶಕ್ಕೂ ಕೂಡ ಕೊರೋನಾ ವೈರಸ್ ಬಂತು, ಸಾಂಕ್ರಾಮಿಕ ರೋಗ. ವರ್ಲ್ಡ್ ವಾರ್ 2 ವಿಶ್ವಯುದ್ಧ 2 ಆದಾಗ ಬಿಲಿಯನ್ಸ್ ಮಿಲಿಯನ್ಸ್ ಜನ, ಬರೀ ಸೈನಿಕರಲ್ಲ, ಜನ ನಾಗರಿಕರು ಕೂಡ ಸತ್ರು. ಅಟಾಮಿಕ್ ಬಾಂಬ್ ಹಿರೋಶಿಮಾ ನಾಗಸಾಕಿ ಮೇಲೆ ಹಾಕಿದಾಗ ಎಷ್ಟೋ ಜನ ಅಂಗವಿಕಲರಾಗಿ ಎಷ್ಟೋ ವರ್ಷ ಜನ್ಮ ಅವ್ರದ್ದು ಜೀವನ ಅನ್ನೋದೇ ಹಾಳಾಗೋಯ್ತು. ಅವಾಗ ಯಾವಾಗ ಆಗ್ಲೂ ಕೂಡ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾ ಇದ್ದ. ಹಾಗಾದ್ರೆ ಈಗ ಗುರು ಅತಿಚಾರಿ ಆಗೋದ್ರಿಂದ ಮುಂದೆ ಏನಾಗುತ್ತೆ ಹೇಳಿ ಗುರುಜಿ, ಪ್ರಪಂಚಕ್ಕೆ ಏನಾಗುತ್ತೆ? ಕೆಲವ್ರಿಗಂತೂ ಟೈಮೇ ಇರಲ್ಲ. ನಮ್ಮ ರಾಶಿದ್ ಹೇಳ್ರಿ ಸಾಕು, ಪ್ರಪಂಚದೆಲ್ಲ ಯಾಕೆ? ನೀವೆಲ್ಲ ಪ್ರಪಂಚದಲ್ಲಿ ಇದ್ದೀರಾ ಇಲ್ವಾ ಅನ್ನೋದೇ ನನ್ನ ಪ್ರಶ್ನೆ ಆಗ್ಬಿಡುತ್ತೆ. ಯಾಕೆಂದ್ರೆ ಗ್ಲೋಬಲ್ ವಿಲೇಜ್ ಆಗಿರೋದ್ರಿಂದ ಪ್ರಪಂಚದಲ್ಲಿ ಏನೇ ಆದ್ರೂ ಕೂಡ ನಾವೆಲ್ಲೇ ಕೂತಿದ್ರು ಕೂಡ ನಮಗೂ ಕೂಡ ಎಫೆಕ್ಟ್ ಆಗುತ್ತೆ. ಪಕ್ಕದ ಮನೇಲಿ ಬೆಂಕಿ ಉರಿತಾ ಇದ್ರೆ ನಮ್ಮ ಪಕ್ಕದ ಮನೆ ವಿಷಯ ಯಾಕೆ ಅಂದ್ರೂ ಕೂಡ ಅದ್ರ ಕಾವು ನಮಗೂ ಕೂಡ ತಗುಲುತ್ತೆ ಅನ್ನೋದನ್ನ ಯಾರು ಕೂಡ ಮರಿಬಾರ್ದು. ಇವಾಗ ಏನೇನಾಗ್ಬೋದು?
ಪೂರ್ವ ಮತ್ತು ಪಶ್ಚಿಮದಲ್ಲಿ ಪ್ರಮುಖ ಶಕ್ತಿಗಳ ಜಾಗತಿಕ ಯುದ್ಧ ಉಲ್ಬಣಗಳಾಗ್ಬೋದು. ದುರ್ಬಲವಾದ ಆರೋಗ್ಯ, ಸಾಂಕ್ರಾಮಿಕ ರೋಗಗಳು ಬರುವ ಸಾಧ್ಯತೆ ಇದೆ. ಆರ್ಥಿಕ ಸಂಕಷ್ಟಗಳು ಉಂಟಾಗುವ ಸಾಧ್ಯತೆ ಇದೆ. ನೈಸರ್ಗಿಕ ವಿಪತ್ತುಗಳು ಬರುವ ಸಾಧ್ಯತೆಗಳಿದೆ. ನೋಡಿ, ಒಂದೇ ವರ್ಷದಲ್ಲಿ ಗುರು ಮೂರು ರಾಶಿಗಳಲ್ಲಿ ಸಂಚಾರ ಆಗ್ತಾನೆ. ಅದು ವೃಷಭ ರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿ. ಹಾಗಾದ್ರೆ ಮಿಥುನ ರಾಶಿಯವರಿಗೆ 19 ಅಕ್ಟೋಬರ್ 2025ರಿಂದ 4 ಡಿಸೆಂಬರ್ 2025ವರೆಗೂ ಗುರುಬಲ ಬಂದ್ಬಿಡುತ್ತೆ. ಅಲ್ಲಿವರೆಗೂ ಮಿಥುನ ರಾಶಿಯವರಿಗೆ ಜನ್ಮ ಗುರು ಅಂದ್ರೆ ನಿಮ್ಮ ಜನ್ಮ ರಾಶಿಯಲ್ಲೇ ಗುರು ಸಂಚಾರ ಆಗ್ತಾನೆ. ನಿಮ್ಮ ಜನ್ಮ ರಾಶಿಯಲ್ಲಿ, ಯಾರ ಜನ್ಮ ರಾಶಿಯಲ್ಲಿ ಶ್ರೀರಾಮನ ಜಾತಕ ನೋಡಿ, ಶ್ರೀರಾಮನ ಜನ್ಮ ಜಾತಕದಲ್ಲಿ ಯಾವಾಗ ಜನ್ಮ ರಾಶಿ ಮೇಲೆ ಗುರು ಸಂಚಾರ ಆಗೋ ಟೈಮಲ್ಲಿ ತನ್ನ ರಾಜ್ಯವನ್ನೆಲ್ಲ ಬಿಟ್ಟು ಕಾಡಿಗೆ ಹೋಗ್ಬೇಕಾಗುವಂತ ಪರಿಸ್ಥಿತಿ ಶ್ರೀರಾಮಚಂದ್ರನಿಗೂ ಕೂಡ ಉಂಟಾಯಿತು. ಪುರುಷರಲ್ಲೇ ಉತ್ತಮ ಪುರುಷೋತ್ತಮ ರಾಮನಿಗೆ ಅಂತ ಸಂಕಷ್ಟ ಬಂತು ಅಂದ್ರೆ, ಹಾಗಾದ್ರೆ ಮಿಥುನ ರಾಶಿಯವ್ರಿಗೆ ಏನು ಸಂಕಷ್ಟಗಳು ಬರ್ಬೋದು, ಏನೇನು ಕಷ್ಟಗಳನ್ನ ನೀವು ಎದುರಿಸಬೇಕಾಗತ್ತೆ, ಅದಕ್ಕೆ ನೀವು ಭಯ ಪಡಬೇಡಿ. ಪರಿಹಾರ ಕೂಡ ನಾನು ತಿಳಿಸ್ತೀನಿ. ರಾಜಕೋಪಂ ಯಶೋಹಾನಿಂ ಬಂಧು ಮಿತ್ರ ವಿರೋಧ ಕೃತ್ ಅಂತ ಹೇಳಲಾಗುತ್ತೆ. ಯಾವಾಗ ಜನ್ಮ ರಾಶಿಯಲ್ಲಿ ಗುರು ಸಂಚಾರ ಆಗ್ಬೇಕಾದ್ರೆ ಅಶುಭ ಫಲಗಳು ಉಂಟಾಗುತ್ತೆ. ತೆರಿಗೆ ಸಮಸ್ಯೆಗಳು, ಸಡನ್ ಆಗಿ ಏನೋ ನೋಟಿಸ್ ಬಂದ್ಬಿಡ್ಬೋದು, ಇನ್ಕಮ್ ಟ್ಯಾಕ್ಸ್ ನೋಟಿಸ್. ಆಡಳಿತ ನಡೆಸುತ್ತಿರುವ ಅಧಿಕಾರಿಗಳಿಂದ ಕಿರುಕುಳ ಉಂಟಾಗ್ಬೋದು. ಗುರುಜಿ ನಾನು KAS officer, IAS officers ಇಂದ ತೊಂದರೆ ಆಗ್ಬಿಡ್ಬೋದು. ಗುರುಜಿ ನಾನು IAS officer, ಅಲ್ಲಿ ಮೇಲೆ ಇರೋದು ರಾಜಕಾರಣಿಗಳಿಂದನೋ ಆ ಲೋಕಲ್ MLA MPಗಳಿಂದ ನಿಮ್ಗೆ ತೊಂದರೆ ಆಗ್ಬಿಡ್ಬೋದು. ಗುರುಜಿ ನಾನು MLA MP, ನಿಮ್ಮ ಪಕ್ಷದ ಅಧ್ಯಕ್ಷರು, ಪಾರ್ಟಿ ಬೇರೆ ಪ್ರೆಸಿಡೆಂಟು ಅಥವಾ ಆಡಳಿತ ಪಕ್ಷ, ವಿರೋಧ ಪಕ್ಷ, ಅಲ್ಲಿಂದ ಏನಾದ್ರು ತೊಂದರೆಗಳು ಉಂಟಾಗ್ಬೋದು. ಸಮಾಜಗಳಲ್ಲಿ ಹೆಸರು ಹಾಳಾಗುವ ಸಾಧ್ಯತೆಗಳಿದೆ, ಎಚ್ಚರ. ಬಂಧು ಮಿತ್ರರೊಡನೆ ಅನಗತ್ಯವಾಗಿ ಭಿನ್ನಾಭಿಪ್ರಾಯಗಳು ಉಂಟಾಗುವಂಥದ್ದು. ದಿಕ್ಕೇ ತೋಚೋದಿಲ್ಲ, ಆಮೇಲೆ ದಿಕ್ಕು ತೋಚದೆ ಯಾವುದೋ ರಸ್ತೆಯಲ್ಲಿ ನುಗ್ಗಿ ಪರಿತಪಿಸಬೇಕಾಗುವಂತ ಪರಿಸ್ಥಿತಿಗಳು, ಆಸ್ತಿ ಪಾಸ್ತಿಗಳನ್ನ ಕಳೆದುಕೊಳ್ಳುವಂತಹ ಪರಿಸ್ಥಿತಿಗಳು, ಕೌಟುಂಬಿಕ ಸಮಸ್ಯೆಗಳು, ಭಯ ಆತಂಕಗಳು, ಅನಾರೋಗ್ಯ, ಏನಪ್ಪಾ ಅದೃಷ್ಟನೇ ಇಲ್ವಾ ನನಗೆ ಅನ್ನುವಂತಹ ಪರಿಸ್ಥಿತಿ ಮಿಥುನ ರಾಶಿ ಜಾತಕರಿಗೆ ನೆಗೆಟಿವ್ ಎಫೆಕ್ಟ್ ಉಂಟಾಗುತ್ತೆ. ದೇವಗುರು ಬೃಹಸ್ಪತಿ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾರೆ. ಹಾಗಾದ್ರೆ 19ನೇ ತಾರೀಕು ಅಕ್ಟೋಬರ್ 2025ರಿಂದ 4 ಡಿಸೆಂಬರ್ 2025 ದೇವಗುರು ಬೃಹಸ್ಪತಿ ಕರ್ಕ ರಾಶಿಗೆ ಬಂದಾಗ ನಿಮಗೆ ಮತ್ತೆ ದೇವಗುರು ಬೃಹಸ್ಪತಿ ಗುರುಬಲ ಉಂಟಾಗ್ಬಿಡುತ್ತೆ. ಆರ್ಥಿಕ ಸಂಕಷ್ಟಗಳೆಲ್ಲ ಕಡಿಮೆ ಆಗುತ್ತೆ, ಫೈನಾನ್ಷಿಯಲ್ ಸ್ಟೇಟಸ್ ಚೆನ್ನಾಗಾಗುತ್ತೆ, ವಿವಾಹ ಆಗುವಂತಹ ಸಮಯ ಬರುತ್ತೆ, ಕುಟುಂಬ ವೃದ್ಧಿಯಾಗುತ್ತೆ, ಧನಾಗಮನ ಆಗುವ ಸಾಧ್ಯತೆಗಳು ಕೂಡ ಮಿಥುನ ರಾಶಿಯವರಿಗೆ ಕಂಡು ಬರ್ತಾ ಇದೆ.
ಹಾಗಾದ್ರೆ ಮಿಥುನ ರಾಶಿಯವರಿಗೆ ಗುರು ಎಷ್ಟನೇ ಮನೆ ಅಧಿಪತಿ? 7ನೇ ಮನೆ ಅಧಿಪತಿ ಮತ್ತು 10ನೇ ಅಧಿಪತಿಯಾಗಿ ಗುರು 7ನೇ ಮನೆಯನ್ನ ನೋಡ್ತಾನೆ, ಮತ್ತೆ ಭಾಗ್ಯಭಾವವನ್ನ ನೋಡ್ತಾನೆ. ಅದೃಷ್ಟ, ಗುರು ದೃಷ್ಟಿ ಒಳ್ಳೇದಲ್ವಾ ಗುರುಜಿ? ಹೌದು, ಗುರು ದೃಷ್ಟಿ ಒಳ್ಳೇದು. ವಿವಾಹ ಆಗುವಂತ ಸಮಯ, ಅವಾಗ ವಿವಾಹ ಆಗತ್ತೆ, ನಿಮ್ಗೆ ಸೆಲೆಕ್ಷನ್ ಮಾಡಕ್ ಸರಿಯಾಗಿ ಗೊತ್ತಾಗಲ್ಲ. ನನಗೆ ಸಿಗುವಂತಹ ವಧು ನನ್ನ ಜೊತೆಗೆ ಹೊಂದ್ಕೊಂತಾರ, ನಮ್ಮ ತಾಯಿ ತಂದೆಗೆ ಹೊಂದ್ಕೊಂತಾರ, ನಿಮ್ಗೆ ನಿರ್ಣಯ ಮಾಡಕ್ ಆಗಲ್ಲ. ವರ ಸಿಗ್ತಾನೆ, ಅಯ್ಯೋ ಚೆನ್ನಾಗಿ ದುಡ್ಡಿದೆ, ಆರೋಗ್ಯ ಇದೆಯಾ, ಮಕ್ಕಳಾಗ್ತಾರ ಇಲ್ವಾ, ಆಯುಷ್ ಚೆನ್ನಾಗಿದೆಯಾ, ಆಮೇಲೆ ನನಗೇನಾರ ಮರು ವಿವಾಹ ಯೋಗ ಇದೆಯಾ, ಇದೆಲ್ಲ ನೀವು ಜನ್ಮ ಜಾತಕವನ್ನ ತೋರಿಸಿದಾಗ ಸರಿಯಾದಂತಹ ಫಲಗಳು ಪ್ರಾಪ್ತಿಯಾಗತ್ತೆ. ಜನ್ಮ ರಾಶಿಯಲ್ಲೇ ಇರುವ ಗುರು ಪಂಚಮ ಭಾವನ ನೋಡ್ತಾನೆ. ಮಕ್ಕಳಾಗದೇ ಇರೋರಿಗೆ ಮಕ್ಕಳು ಕೂಡ ಆಗ್ಬಿಡ್ಬೋದು. ಇನ್ನು ಕೆಲವರಿಗೆ ನೆಗೆಟಿವ್ ಎಫೆಕ್ಟ್ ಆಗಿ ಮಿಸ್ಕ್ಯಾರೇಜ್ ಕೂಡ ಆಗುವ ಸಾಧ್ಯತೆಗಳು ಕಂಡು ಬರುತ್ತೆ. ಆದ್ರೆ ಪರ್ಫೆಕ್ಟ್ ಆಗಿ ನಾನು ಪ್ರಿಡಿಕ್ಷನ್ ಹೇಳಿ ಗುರುಜಿ ಅಂದಾಗ ನಿಮ್ಮ ಜನ್ಮ ಜಾತಕವನ್ನು ನೋಡಿದಾಗ ದೇವಗುರು ಬೃಹಸ್ಪತಿ ದೃಷ್ಟಿ ನಿಮ್ಮ ಜನ್ಮ ಜಾತಕದಲ್ಲಿರುವ ಯಾವ ಗ್ರಹಗಳನ್ನ ನೋಡ್ತಾ ಇದ್ದಾರೆ, ಸರ್ವಾಷ್ಟಕ ವರ್ಗ ಭಿನ್ನಾಷ್ಟಕ ವರ್ಗದಲ್ಲಿ ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾರೆ, ಅದೆಲ್ಲ ನೋಡಿ ನಿಮ್ಗೆ ಇನ್ನೂ ಸೂಕ್ತವಾದಂತಹ ಪರಿಹಾರವನ್ನ ನಾನು ಕೊಡಕ್ಕೆ ಸಾಧ್ಯ ಆಗತ್ತೆ. ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತೀವಿ, ಕತ್ತಲೆಗೆ ಬೆಳಕನ್ನು ತೋರಿಸುವಂತದೇ ಜ್ಯೋತಿಷ್ಯ ಶಾಸ್ತ್ರ. ಆದ್ರಿಂದ ಎಲ್ಲರಿಗೂ ಕೂಡ ವಿಡಿಯೋವನ್ನ ಶೇರ್ ಮಾಡಿ ನೋಡಿ. ನಿಮ್ಗೆಲ್ಲ ಈಗಲೇ ಗೊತ್ತಾಗ್ಬಿಡ್ತು ಎಷ್ಟನೇ ತಾರೀಕು ನನಗೆ ಗುರುಬಲ ಬಂದ್ಬಿಡುತ್ತೆ, ನನಗೆ ಯಾವಾಗ ಒಳ್ಳೇದಾಗುತ್ತೆ. ಗುರುಬಲ ನಾವ್ ಯಾವಾಗ ನೋಡ್ತೀವಿ? ಒಳ್ಳೆ ಶುಭ ಕಾರ್ಯಗಳು ಮನೇಲಿ ಮಾಡೋದಕ್ಕೋಸ್ಕರ, ಅಧಿಕಾರವನ್ನ ಪಡೆಯೋದಕ್ಕೋಸ್ಕರ, ಮನೆ ಕಟ್ಟೋದಕ್ಕೋಸ್ಕರ, ಸೈಟ್ ತಗೊಳಕ್ಕೋಸ್ಕರ. ನೋಡಿ, ಇದೆಲ್ಲ ಗುರುಬಲದಿಂದ ಪ್ರಾಪ್ತಿಯಾಗುತ್ತೆ. ಆ ಡೇಟು ಕೂಡ ನಾನು ನಿಮ್ಗೆ ಹೇಳ್ಬಿಟ್ಟಿದ್ದೀನಿ ನೋಡಿ. ಯಾವಾಗ ಗುರು ಅತಿಚಾರಿ ಆಗ್ಬಿಡ್ತಾನೆ ಅವಾಗ ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ಸಿಕ್ತು. 1947ನೇ ಇಸ್ವಿನಲ್ಲಿ ಗುರು ಅತಿಚಾರಿಯಾಗಿದ್ದ ಬ್ರಿಟಿಷರು ಭಾರತವನ್ನು ಬಿಟ್ಟು ನಮಗೆ ಸ್ವಾತಂತ್ರ್ಯವನ್ನು ಕೊಟ್ಟು ಹೊರಟೋದ್ರು. ಅತಿಚಾರಿದು ಸಪರೇಟ್ ವಿಡಿಯೋ ಮಾಡ್ತೀನಿ ಒಂದೊಂದು ರಾಶಿ ಇದನ್ನು ಕೂಡ. ಈಗ ನಾನು ಗುರು ಸಂಚಾರ ಫಲ ಮಿಥುನ ರಾಶಿ ಇದು ಫಲಾನುಫಲ ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ನನ್ನ ಉದ್ದೇಶ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅನ್ನುವಂಥದ್ದು. ನಾನು ಗ್ರಹಗಳಿಂದ ಗ್ರಾಹಿ ಕರ್ಮ ಫಲದಾತಃ, ಗ್ರಹಗಳು ನಾವು ಮಾಡಿದಂತಹ ಕರ್ಮಗಳಿಗೆ ಫಲವನ್ನು ಕೊಡೋದ್ರಿಂದ ಏನು ಕೆಟ್ಟ ಫಲಗಳನ್ನು ಕೊಡ್ತಾರೆ ಅನ್ನೋದು ಕೂಡ ಒಬ್ಬ ಜ್ಯೋತಿಷಿಯಾಗಿ ನಿಮಗೆ ತಿಳಿಸ್ಕೊಡ್ಬೇಕಾಗಿತ್ತು, ತಿಳಿಸ್ಕೊಟ್ಟಿದ್ದೀನಿ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮವಾದ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಸಿಕ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.